Persian was the official language ಅಂತ ಕರಿತಾ ಹೋಗ್ತೀವಿ. ಇವರ ಒಂದು ಲಿಟರೇಚರ್ ಸಾಹಿತ್ಯಕ್ಕೆ ಬಂದಾಗ ಪರ್ಷಿಯನ್ ಸಾಹಿತ್ಯ ಅಧಿಕೃತ ಭಾಷೆ ಆಗಿತ್ತು. ಪರ್ಷಿಯನ್ ವಾಸ್ the ಅಧಿಕೃತ ಭಾಷೆ ಆಗಿತ್ತು ಇವರಲ್ಲಿ. ಆದ್ರೆ ಇದು ನೋಡ್ತಾ ಹೋಗಿ, during during the Mughal period three types of literature were produced. One was autobiographies ಅಥವಾ ಆತ್ಮಕಥೆಗಳು ಅಂತ ಕರಿತೀವಿ. ಇನ್ನೊಂದು ಯಾವುದು? ಅನುವಾದಗಳು, ಇನ್ನು ಸಂಸ್ಕೃತ ಸಾಹಿತ್ಯ. ನಾನು ಪರ್ಷಿಯನ್ ಬರೀತಾ ಇಲ್ಲ, ಯಾಕೆ ಪರ್ಷಿಯನ್ ಅಲ್ಲೇ ಮುಗಿಸ್ಕೊ ಬಂದಿದೀವಿ. ಯಾರು ಮುಗಿಸ್ಕೊ ಬಂದಿ? ಅಕ್ಬರ್ ನಾಮ, ಇದು ಪಡುಷ್ ನಾಮ, ಇದನ್ನ ಮುಗಿಸ್ಕೊ ಬಂದಕ್ಕೆ ಮತ್ತೆ ಪರ್ಷಿಯನ್ ಲ್ಯಾಂಗ್ವೇಜ್ ಅಂತ ಬರುತ್ತಿಲ್ಲ. ಸೊ ಇಲ್ಲಿ ಎರಡು ಆಟೋಬಯೋಗ್ರಫಿ ಅಥವಾ ಆತ್ಮಕಥೆಗಳನ್ನು ಬರಿತಾ ಹೋಗ್ತಾರೆ. ಒಂದ್ ಯಾವ್ದು ಅಂತಂದ್ರೆ ಅಲ್ಲಿಲ್ಲ ನೋಟ್ಸ್ ಅಲ್ಲಿ, ಬಟ್ ಆದ್ರೂ ನೆನ್ಪ್ ಮಾಡಿದ್ವಿ, ಎರಡನೇ ಸರಿ ಬರ್ತಾ ಇರೋದು. ಒಂದ್ ಯಾವ್ದು? ತುಜುಕಿ ಬಾಬರಿ. ತುಜುಕಿ ಬಾಬರಿ ಯಾರು ಬರಿತಾ ಹೋದ್ರಿಂದ? ಬಾಬರ್. ಯಾವ ಭಾಷೆಯಲ್ಲಿ? ಟರ್ಕಿ ಲ್ಯಾಂಗ್ವೇಜ್ ಅಲ್ಲಿ. ಇನ್ನೊಂದು ಯಾವ್ದು? ತುಜುಕಿ ಜಹಾಂಗಿರಿ. ತುಜುಕ್ ಇದಾಗಲೇ ಮೆನ್ಷನ್ ಮಾಡಿದೀನಿ ಎರಡನ್ನು. It is in Persian language. Jahangiri, Jahangiri ಇದನ್ನ ಯಾರು ಬರಿತಾ ಹೋಗ್ತಾರೆ ಅಂದ್ರೆ it was written by Jahangir, the memories of Jahangir ಅಂತ ಬರಿತಾ ಹೋಗ್ತಾರೆ ಅಲ್ವಾ? These two. Next ನೋಡ್ತಾ ಹೋಗಿ ಟ್ರಾನ್ಸ್ಲೇಷನ್ ಬರ್ತವೆ. We come to directly translation. They translated many Sanskrit book to Persian language. Sanskrit ಧರ್ಮದ ಸಂಸ್ಕೃತ ಗ್ರಂಥಗಳನ್ನ ಹಲವಾರು ಅನುವಾದ ಮಾಡ್ತಾ ಹೋಗ್ತಾರೆ. ಯಾವ ಭಾಷೆಗೆ? ನಿಮಗೆ ಸಂಸ್ಕೃತ ಸಾರಿ ಪರ್ಷಿಯನ್ ಭಾಷೆಗೆ. ಫಾರ್ ಎಕ್ಸಾಂಪಲ್ ಮಹಾಭಾರತ. ಮಹಾಭಾರತಕ್ಕೆ ಅಂತ ಕರಿತೀವಿ? ರಜ್ಮನಾಮ ಅಂತ ಕರಿತೀವಿ. ಇದು ಪೇಂಟಿಂಗ್ ಇದೆ, ಇದು ಬುಕ್ಕು ಇದೆ, ಜೊತೆ ಪೇಂಟಿಂಗ್ ಇದೆ, ಪೇಂಟಿಂಗ್ ಬುಕ್ ಇದೆ ರಜ್ಮನಾಮ. ಸೊ ಇದನ್ನ ಏನ್ ಮಾಡ್ತಾ ಹೋದ್ರು? ಪರ್ಷಿಯನ್ ಭಾಷೆಗೆ ಅನುವಾದ ಮಾಡ್ತಾ ಹೋದ್ರು. ಒಂದು ವಿದ್ವಾಂಸರ ಒಂದು ಗುಂಪು ಸೇರ್ಕೊಂಡು, group of scholars translated is Mahabharata to Persian language. ಹಾಗಾಗಿ ಭಾರತ ಸಂಸ್ಕೃತಿ ಈ ಅರೇಬಿಯನ್ ಕಡೆ ಹೋಗ್ಬಿಡುತ್ತೆ. ಈಗ ಆ ಕಡೆಗೆ ನಮ್ಮ ಇಂಡಿಯನ್ ಕಲ್ಚರ್ ಹೋಗಕ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಮುಸ್ಲಿಂ ಕಂಟ್ರಿಗಳಿಗೆ. ನೆಕ್ಸ್ಟ್ ನೋಡ್ತಾ ಹೋಗಿ Ramayana was translated to Persian language by Abdul Qadir Badauni. ಯಾರ ಕಾಲದಲ್ಲಿ ಅಂದ್ರೆ ಅಕ್ಬರ್ ಕಾಲದಲ್ಲಿ. ಬದೋನಿ ಅಕ್ಬರ್ ಕಾಲದಲ್ಲಿ ಬರ್ತಾ ಹೋಗ್ತಾನೆ ಅಲ್ವಾ? ಇವನು ಟೀಕೆ ಮಾಡ್ತಾ ಕ್ರಿಟಿಸೈಸ್ ಮಾಡ್ತಾ ಹೋಗಿದೆ ಅಂತ ಹೇಳಿದ್ದೆ ನಿಮಗೆ. ಈ ಕ್ರಿಟಿಸೈಸ್ ಅಕ್ಬರ್ ಅಲ್ವಾ? ನೆಕ್ಸ್ಟ್ ನೋಡ್ತಾ ಹೋಗಿ Atharva Veda was translated to Persian language by Ibrahim Sirhindi. Ibrahim Sirhindi ಅಂತ ಒಬ್ಬ ಫೇಮಸ್ ಸ್ಕಾಲರ್ ಬರ್ತಾ ಹೋಗ್ತಾ, ಮುಸ್ಲಿಂ ಸ್ಕಾಲರು. ಇವನು ಯಾವ್ದು ಅಥರ್ವ ವೇದವನ್ನು ಎದಕ್ಕೆ ಟ್ರಾನ್ಸ್ಲೇಟ್ ಮಾಡ್ತಾ ಹೋದ? ಓಕೆ, ನೆಕ್ಸ್ಟ್ ಬರ್ತಾ ಹೋಗ್ತೀವಿ Atharva Veda it was translated to Persian language by Ibrahim Sirhindi. Next ನೋಡ್ತಾ ಹೋಗಿ Lilavati it was translated to Persian language by Abul Faizi. So ಇದು ಲೀಲಾವತಿ ಎಲ್ಲಿ ಬುಕ್ ಇರ್ಬೋದು? ಇದು ಕರ್ನಾಟಕದ ಬುಕ್ ಇದು. It's book from Karnataka. ಬರ್ದವ್ರು ಯಾರು? ಬಿಜಾಪುರದವರು. ಬಿಜಾಪುರದವ್ರು ಬರ್ದೇ ಇರೋದ್ನ ಯಾದವ ಡೈ ಡೈನಾಸ್ಟಿ ಟೈಮ್ ಅಲ್ಲಿ ಯಾದವಸ್ ಅಂತ ಬರ್ತಾ ಹೋಗ್ತಾರೆ. ಯಾದವಸ್ ಆಫ್ ದೇವಗಿರಿ ಅಂತೇಳಿ ಅಲ್ಲೊಬ್ಬ ಫೇಮಸ್ ಬರ್ತಾ ಹೋಗ್ತಾರೆ. ಅವ್ರ ಹೆಸರು ನಾವು ಸ್ಯಾಟಲೈಟ್ ಬಿಟ್ಟಿದೀವಿ, ಭಾಸ್ಕರಾಚಾರ್ಯ the second, ಎರಡನೇ ಭಾಸ್ಕರಾಚಾರ್ಯ. ಇದು ಮ್ಯಾಥ್ಸ್ ಬುಕ್ ಇದು.
ಭಾಸ್ಕರಾಚಾರ್ಯ ಸೆಕೆಂಡ್, ಭಾಸ್ಕರ್ ಅಂತ ಏನ್ ಕರಿತೀವಿ, he wrote this book Lilavati. It's a ಕರ್ನಾಟಕದ ಬುಕ್ ಇದು, ಅಂದ್ರೆ ಸಂಸ್ಕೃತದಲ್ಲಿದೆ ಇದು, it's a Sanskrit book ಇದು, ಬಟ್ ಕರ್ನಾಟಕದ ಬರೀತಾರೆ ಅಂತ, ಬಿಜಾಪುರದಲ್ಲಿ ಬರೆದ್ರು ಅಂತ. ಬಿಜಾ ಮಿನಿಸ್ಟರ್ ಇದ್ನ ತೋಡ್ರಮಲ್ಲ, ಅವ್ನ್ ಟ್ರಾನ್ಸ್ಲೇಟ್ ಮಾಡ್ತಾ ಹೋಗ್ತಾನೆ. ನೆಕ್ಸ್ಟ್ ನೋಡ್ತಾ ಹೋಗಿ Raja Tarangini, so it was translated to Persian language by Shahbadi. Next ನೋಡ್ತಾ ಹೋಗಿ Bhagavad Gita, it was translated to Persian language by Dara Shikoh, the son, the eldest son of the Shahjahan. Shahjahan ಇದ್ನಲ್ಲ, ಸೊ ಅವನ್ ಮಗ ಇದನ್ನ ಇದ್ ಬರಿತಾ ಹೋದ, ಟ್ರಾನ್ಸ್ಲೇಟ್ ಮಾಡ್ತಾ ಹೋಗ್ತಾನೆ. These are the books. Next ನೋಡ್ತಾ ಹೋಗ್ತೀವಿ ಸಂಸ್ಕೃತ ಸಾಹಿತ್ಯ. ನಾವೇನ್ ಗೊತ್ತೀವಿ, ಇವ್ರ ಕಾಲ ಸಂಸ್ಕೃತ ಬರ್ದೇ ಇಲ್ಲ, ಯಾಕಂದ್ರೆ ಮುಸ್ಲಿಮ್ಸ್ ಅಲ್ಲ, ಸಂಸ್ಕೃತ ಎಲ್ಲಿ ಬರೀತಾರೆ ಇವ್ರು, ಪರ್ಷಿಯನ್ ಇರ್ಬೇಕು ಅಂತ. ಸಂಸ್ಕೃತ ಬುಕ್ಗಳು ಬರ್ತಾ ಹೋಗ್ತವೆ ಇಲ್ಲಿ, ಮೂರು ಬುಕ್ಗಳು ಬರ್ತಾವೆ. There three books in Sanskrit literature. ಇವ್ರ ಆಸನದ ಕುತ್ಕೊಂಡ್ ಬರೆಯುವಂತವ್ರು. ಫಾರ್ ಎಕ್ಸಾಂಪಲ್ ಯಾರು ಬರ್ತಾ ಹೋಗ್ತಾರೆ ಅಂದ್ರೆ ಅಕ್ಬರ್ ಶಾಹಿ ಶೃಂಗಾರ ದರ್ಪಣಂ ಬರ್ದಿದ್ ಯಾರು? Padmashankara, a Hindu. He wrote this book. ಯಾವ್ದು? Akbar Shahi so Shringara Darpana. It's about Akbar, Persian language. Next ನೋಡ್ತಾ ಹೋಗಿ ಜಗನ್ನಾಥ ಪಂಡಿತ ಅಂತ ಒಬ್ನು ಬರ್ತಾ ಹೋಗ್ತಾನ. And this fellow wrote Rasagangadhar and Ganga Lahari during Shahjahan period. So he was a Gujarati. Jagannatha Pandita was a Gujarati. ಇವನು ಶಹಜಾನ್ ಪೀರಿಯಡ್ ಅಲ್ಲಿ ಬರಿತಾ ಹೋಗ್ತಾನೆ this fellow. ಓಕೆನಾ? ಸಿಂಪಲ್ ಆಗಿದೆ ಕಾನ್ಸೆಪ್ಟ್ ಇದು, ನೋಡ್ಕೊಳ್ಳಿ. ನೆಕ್ಸ್ಟ್ ಬರ್ತಾ ಹೋಗ್ತೀವಿ ಮ್ಯೂಸಿಕ್, ಮ್ಯೂಸಿಕ್ ಬಗ್ಗೆ. So according to the Ain-i Akbari, Abdul Abul Fazal Ain-i Akbari ಪ್ರಕಾರ ಅಲ್ಲಿಲ್ಲ, ಆದ್ರೆ ಹೇಳ್ತಾ ಇದೀನಿ, ಅದ್ ನೋಡ್ತಾ ಇಲ್ಲ. According to Ain-i Akbari, there were thirty six musicians in the court of Akbar. Ain-i Akbari ಗ್ರಂಥದ ಪ್ರಕಾರ, ಐನಿ ಅಕ್ಬರಿ ಗ್ರಂಥದ ಪ್ರಕಾರ ಅಕ್ಬರ್ನ ಆಸ್ಥಾನದಲ್ಲಿ ಮೂವತ್ತಾರು ಜನ ಸಂಗೀತಗಾರರಿದ್ರು. ಎಷ್ಟು ಜನ ಇದ್ರು? ಮೂವತ್ತಾರು ಜನ ಸಂಗೀತಗಾರರು. According to which book? Ain-i Akbari. ಅಲ್ಲಿ ನೋಡ್ತಾ ಹೋಗಿ Tansen was the famous musician in the court of Akbar. Famous ಯಾರು? ತಾನ್ಸೇನ್ ಅಂತ ಕರಿತಾ ಹೋಗ್ತೀವಿ. So he was also called as Mian Tansen. ಈ ಬಿರುದು ಕೊಡ್ತಾ ಹೋಗ್ತಾರೆ ಮಿಯಾನ್ ತಾನ್ಸೇನ್ ಅಂತ. ಯಾರು ಕೊಟ್ರು ಅಂತಂದ್ರೆ ಅಕ್ಬರ್ ಕೊಡ್ತಾ ಹೋಗ್ತಾನೆ. Akbar gave a title called Mian Tansen. Is ಇವನ ಜನ್ಮನಾಮ ಏನು? Ram Tanu Pandey. His original name was Ram Tanu Pandey. So ಇಲ್ಲಿ ನೋಡ್ತಾ ಹೋಗಿ earlier he served in the court of Raja Ramachandra Deva. Rajput ರಾಜನ ಹತ್ರ ಇದ್ದ, ರಾಮಚಂದ್ರ ಸಿಂಗ್ ಹತ್ರ ಇದ್ದ, ರೇವಾ ಕಿಂಗ್ಡಮ್. ಇಲ್ಲಿ ಕೆಲಸ ಮಾಡ್ತಿದ್ದ. ಆರಂಭದಲ್ಲಿ ಎಲ್ಲಿ ಕೆಲಸ ಮಾಡ್ತಿದ್ದ? ರಾಮಚಂದ್ರ ಸಿಂಗ್ ಆಫ್ ಎಲ್ಲಿದು ನಮಗೆ ರೇವಾ ಕಿಂಗ್ಡಮ್. ಸೊ ಅವ್ನ್ ಬರ್ತ್ ಪ್ಲೇಸ್ ಇದೆ, ಅದು ಎಲ್ಲಿದೆ ಅಂತಂದ್ರೆ ಯು ಪಿ ಮತ್ತೆ ಮಧ್ಯಪ್ರದೇಶ್ ಬಾರ್ಡರ್ ಇದೆಯಲ್ಲ, ಅಲ್ಲಿ ಬರ್ತಾ ಹೋಗುತ್ತೆ. ಆ ಬಾರ್ಡರ್ ಅಲ್ಲಿ ಇದೆ, ಯು ಪಿ ಮತ್ತು ಮಧ್ಯಪ್ರದೇಶ್ ಬಾರ್ಡರ್ ಅಲ್ಲಿ. ಸೊ ಛತ್ರಪುರ ಡಿಸ್ಟಿಕ್ ಅಂತ ಕರಿತೀವಿ, ಛತ್ರಪುರ ಡಿಸ್ಟಿಕ್ ಅಂತ ಹೇಳಿ ಅಲ್ಲಿ ಬರ್ತಾ ಹೋಗುತ್ತೆ ಇವಂದು ಛತ್ರಪುರ ಅಂತೇಳಿ. ಫೇಮಸ್ ಯಾರಂದ್ರೆ ಈಗ ರೀಸೆಂಟ್ ಒಬ್ರು ಯಾರ ಕ್ಯಾನ್ಸರ್ ಹಾಸ್ಪಿಟ್ಲು ಬಾಬಾ ಬಾಗೇಶ್ವರ್ ಬಾಬಾ ಬರ್ತಿರ್ತಾರಲ್ಲ, ಪ್ರೈಮ್ ಮಿನಿಸ್ಟರ್ ಮೋದಿ ಹೋಗ್ಬಿಟ್ಟು ಕ್ಯಾನ್ಸರ್ ಹಾಸ್ಪಿಟ್ಲ್ ಸ್ಟಾರ್ಟ್ ಮಾಡ್ತೀವಿ, ಫೌಂಡೇಶನ್ it ಬಂದ್ರಲ್ಲ ಹೋಗ್ಬಿಟ್ಟು ಛತ್ರಪುರ ಡಿಸ್ಟಿಕ್ ಅಲ್ಲಿ, ಅದೇ ಡಿಸ್ಟಿಕ್.
ಅದೇ ಡಿಸ್ಟ್ರಿಕ್ಟ್ ಇದು. ಓಕೆ, ಅಲ್ಲಿ ಬರುವಂತದ್ದು. ಸೊ ಅಲ್ಲಿ ಬರ್ತಾ ಹೋಗ್ತಾನೆ ಈ ವ್ಯಕ್ತಿ. ಸೊ he invented Rudraveena. ಇವ್ರು ಏನ್ ಮಾಡ್ತಾ ಹೋಗ್ತಾರೆ, ರುದ್ರವೀಣೆಯನ್ನ ತರ್ತಾ ಹೋಗ್ತಾರೆ. ಇವ್ರ ಇಂಟ್ರೆಸ್ಟಿಂಗ್ ಸ್ಟೋರಿ ಏನು ಅಂತಂದ್ರೆ, ತಾನ್ಸೇನ್ದು ಈ ವ್ಯಕ್ತಿಗೆ ಇಷ್ಟ ಇರೋದಿಲ್ಲ ಅಕ್ಬರ್ ಕೋರ್ಟಿಗೆ ಹೋಗ್ಲಿಕ್ಕೆ. ಬಟ್ ರಾಮಚಂದ್ರ ದೇವ ಅಥವಾ ರಾಮಚಂದ್ರ ಸಿಂಗ್ ಅಂತ ಹೆಂಗ್ ಕರಿತೀವಿ, ಈ ವ್ಯಕ್ತಿ ಹೇಳ್ತಾ ಹೋಗ್ತಾರ, ನಿನ್ನಂತ ಒಬ್ಬ ಗ್ರೇಟೆಸ್ಟ್ ಮ್ಯೂಸಿಷಿಯನ್ ನನ್ನ ಹತ್ರ ಇರಬಾರ್ದು, ನೀನ್ ಎಂಪರರ್ ಹತ್ರ ಇರ್ಬೇಕು, ನಾನು ಅವ್ನ ಕೆಳಗೆ ಮನ್ಸಬ್ದಾರ್, ನನ್ನ ಹತ್ರ ಇರೋ ನೀನ್ ಅಲ್ಲಿ ಹೋಗು, ನಿನಗೆ ಒಳ್ಳೆ ರೆಕಗ್ನಿಷನ್ ಸಿಗುತ್ತೆ ಅಂತ. ಈ ಸೆಟ್ ಲೈಕ್ ನೋ, ನಾನು ಅಲ್ಲಿ ಹೋಗೋದಿಲ್ಲ ಅಂತ, ಬಟ್ ನೀವು ಹೋಗ್ಲೇಬೇಕಂತ ಕಳಿಸ್ತಾ ಹೋಗ್ತಾನೆ. Akbar was very happy. Akbar ಅವನಿಗೆ ಮಿಯಾನ್ ತಾನ್ಸೆ ಅಂತ ಬಿರುದು ಕೊಡ್ತಾ ಹೋಗ್ತಾನೆ. ಬಟ್ ಇವ್ನು ಹೋದಾಗ ಒಂದ್ ಕತೆ ಏನ್ ಹೇಳ್ತಾರಂದ್ರೆ, he saluted Akbar in his left hand. ಎಡಗೈಲಿ ಚಾರ್ ತಸ್ಲಿಮ ಇದ್ ಮಾಡ್ತಾನೆ, ಇದು ನಮಸ್ಕಾರ ಮಾಡ್ತಾನೆ, ಬಲಗೈಲಿ ಮಾಡೋದಿಲ್ಲ ಅಂತ. ಅದಕ್ಕೆ ಕೇಳಿದಾಗ ಯಾಕೆ ಮಾಡ್ಲಿಲ್ಲ ಅಂತ ಕೇಳಿದಾಗ, it's already I am loyal to the Ramachandra Deva, ಅವನಿಗೆ ಅಲ್ಲೇ ಇದ್ರಲ್ಲಿ ನಾನು ಸಲ್ಯೂಟ್ ಹೊಡೆದಾಗಿದೆ, ಮತ್ತೆ ಇದನ್ನ ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. That means ಅಷ್ಟು ನಂಬಿಕೆ ಇಟ್ಟಂತ ವ್ಯಕ್ತಿ ಇವನು. ಸೊ ಈ ವ್ಯಕ್ತಿ ಏನ್ ಮಾಡ್ತಾ ಹೋದ ಅಂದ್ರೆ, ಇವನು ರುದ್ರವೀಣ ಕಂಡಿಡ್ತಾ ಹೋದ ಹಿಂದೂಸ್ತಾನಿ ಸಂಗೀತದಲ್ಲಿ. ಹಾಗೆ ನೋಡ್ತಾ ಹೋಗಿ, he also invented many ragas. So for example Miyan ki ತೋಡಿಯನ್ನು ಕಂಡಿಡಿತಾ ಹೋದ. ದರ್ಬಾರಿ ಕನ್ನಡ, ದರ್ಬಾರಿ ಕನ್ನಡ ಇವಂದ ಇದು ಧ್ರುಪದ ರಾಗ ವಾಸ್ the important ರಾಗ. ಇದ್ರಲ್ಲಿ ಹಾಡು ಹೇಳ್ತದೆ. Used to sing the songs in Dhrupada raga, Dhrupad raga, Dhrupad ಅಂತ ಹೆಂಗ್ ಕರಿತೀವಿ, ಇದ್ರಲ್ಲಿ ಇವನ್ ಹಾಡುಗಳನ್ನ ಹೇಳ್ತಾ ಇದ್ದ, ಧ್ರುಪದ ರಾಗ ಅಂತ ಕರಿತೀವಿ. ಅದಿಲ್ಲ ನೋಡ್ತದೆ ಅಲ್ವಾ, ಧ್ರುಪದ ರಾಗದಲ್ಲಿ ಹಾಡುಗಳನ್ನ ಹೇಳ್ತಾ ಇದ್ದ. ಸೊ ತುಂಬಾ ಫೇಮಸ್ ರಾಗ ಅದು ಧ್ರುಪದ. ಓಕೆ, ಧ್ರುಪದ ರಾಗದಲ್ಲಿ ಹಾಡುಗಳನ್ನ ಹೇಳ್ತಾ ಇದ್ದ ಯಾರದು ನಮಗೆ ಈ ವ್ಯಕ್ತಿ. ಸೊ ಈ ತರ ಹಲವಾರು ಜನ ಇಲ್ಲಿ ಸಂಗೀತಗಾರರು ಯಾರ ಆಸ್ಥಾನದಲ್ಲಿ ಇದ್ರು, these were in the court of Akbar. ಅಂದ್ರೆ ಸಂಗೀತಕ್ಕೆ ಸಹಿತ ಪ್ರಾಮುಖ್ಯತೆಯನ್ನ ಕೊಡ್ತಾ ಹೋದ್ರು. ಕರ್ನಾಟಕ ಮ್ಯೂಸಿಕ್ ಫೇಮಸ್ ಆಗಿತ್ತು. ನೆಕ್ಸ್ಟ್ ನೋಡ್ತಾ ಹೋಗ್ತೀವಿ ಕ್ಯಾಲಿಗ್ರಫಿ ಅಂತ. ಕ್ಯಾಲಿಗ್ರಫಿ ಕನ್ನಡ ಶಬ್ದ ಇಲ್ಲ. ಕ್ಯಾಲಿಗ್ರಫಿ ಅಂದ್ರೆ ಸುಂದರವಾಗಿ ಬರೆಯುವಂಥದ್ದು. ಇದು ಮುಸ್ಲಿಮ್ಸ್ ಕೊಟ್ಟಂತ ಒಂದು ಕೊಡುಗೆ ಅಂತ ಕರಿತಾ ಹೋಗ್ತೀವಿ. ಕ್ಯಾಲಿಗ್ರಫಿ ಅಂದ್ರೆ ಈಗ ಒಂದೊಂದ್ ಸ್ಟೈಲ್ ಎ ಇದನ್ನ ಈ ತರ ಮಲಗ್ಸೋದು, ಈ ತರ ಬರೀ ಸ್ಟೈಲ್, ಇದು ಡಿಫ್ರೆನ್ಸ್ ಸ್ಟೈಲ್ ಬರೆಯೋದಕ್ಕೆ ಕ್ಯಾಲಿಗ್ರಫಿ ಅಂತ ಕರಿತಾ ಹೋಗ್ತೀವಿ. ಸುಂದರವಾದ ಬರವಣಿಗೆ. And these people came with beautiful you know calligraphy. ನೋಡ್ತಾ ಹೋಗಿ, Babur developed style of writing called Khatt i Babri. ಇವನು ಹೊಸ ಒಂದು ಬರವಣಿಗೆ ಶೈಲಿಯನ್ನು ಕಂಡಿಡ್ತಾ ಹೋದ, ಖತ್ತಿ ಇ ಬಾಬರಿ ಅಂತ ಕರಿತೀವಿ, ಖತ್ತಿ ಇ ಬಾಬರಿ ಅಂತೇಳಿ. ನೆಕ್ಸ್ಟ್ ನೋಡ್ತಾ ಹೋಗಿ, ಅಕ್ಬರ್ ಒಂದು ಹೊಸ ಇಲಾಖೆನ ಸ್ಟಾರ್ಟ್ ಮಾಡ್ತಾ ಹೋದ. ಇದಕ್ಕೋಸ್ಕರ ಕ್ಯಾಲಿಗ್ರಫಿಗೋಸ್ಕರ. ಅದಕ್ಕೆ ಅಂತ ಕರಿತೀವಿ ಐನಾ ಇ ತಸ್ವೀರ್. ಇದ್ರ ಬಗ್ಗೆ ಮಾಹಿತಿಯಲ್ಲಿ ಸಿಗ್ತಾ ಹೋಗುತ್ತಾ. Once again Ain e Akbari, fourth and fifth chapter, fourth and fifth part. So ಅದರಲ್ಲಿ ಕ್ಯಾಲಿಗ್ರಫಿ ತರ್ತಾ ಹೋಗ್ತಾನೆ. ಹಾಗಾದ್ರೆ ಇವನ್ ಕಾಲದಲ್ಲಿ, ಮುಘಲ್ಸ್ ಕಾಲದಲ್ಲಿ ಕಂಡಿಡಿದಂತ ಹೊಸ ಸ್ಟೈಲ್ ಆಫ್ ರೈಟಿಂಗ್ ಯಾವ್ದಂದ್ರೆ ನಸ್ತಾಲಿಕ್. ಇದು ಯಾವ್ದೋ ಒಂದು ಎಕ್ಸಾಮ್ ಅಲ್ಲಿ ಬಂದೋಗಿದೆ, ಇದು ನಸ್ತಾಲಿಕ್ ಬರ್ತಾ ಇರುತ್ತೆ. ಇದು ನ್ಯೂ ಸ್ಟೈ, ಇದು ಮುಘಲ್ಸ್ ತುಂಬಾ ಇಷ್ಟವಾದಂತಹ ಒಂದು ರೈಟ್ ಸ್ಟೈಲಿಂಗ್, ರೈಟಿಂಗ್ ಸ್ಟೈಲ್ ಇದು ನಸ್ತಾಲಿಕ್ ಅಂತ ಕರಿತಾ ಹೋಗ್ತೀವಿ. ಹಾಗಾದ್ರೆ ನೋಡ್ತಾ ಹೋಗಿ, ಫೇಮಸ್ ಕ್ಯಾಲಿಗ್ರಾಫರ್ ಯಾರು ಅಂತ ಕೇಳಿದ್ರೆ ಮಹಮ್ಮದ್ ಹುಸೈನ್ ಅಲ್ ಖತೀಬ್ ಕಾಶ್ಮೀರ್ ಅಂತ ಇದ್ದ. Muhammad Hussain al Khatib Kashmir was the famous calligrapher. ಅದ್ಭುತವಾಗಿ ಬರೀತಾ ಇದ್ದವನು ನಸ್ತಾಲಿಕ್ ಅಲ್ಲಿ, ನಸ್ತಾಲಿಕ್ ಅಲ್ಲಿ ಬರೀತಾ ಇದ್ದ. ಸೊ ಇವನಿಗೊಂದು ಟೈಟಲ್ ಕೊಡ್ತಾ ಹೋಗ್ತಾರೆ. They gave him a title. ಏನಂತ ಬಿರುದು ಕೊಡ್ತಾ ಹೋದ್ರು ಅಂದ್ರೆ ಜರೀನ್ ಕಲಾಂ ಅಂತ ಬಿರುದು ಕೊಡ್ತಾ. ಏನಂತ ಬಿರುದು ಕೊಡ್ತಾ ಹೋದ?
ಜರೀನ್ ಕಲಾಂ. ಅವನಿಗೆ ಅಂತ ಇತ್ತು ಉಸ್ತಾದ್ ಮನ್ಸೂರಿಗೆ? ಶಿರಿನ್ ಕಲಾಂ. ಇವನಿಗೆ ಜರೀನ್ ಕಲಾಂ. ಸೊ ಕಲಾಂ ಅಂದ್ರೆ ಪೆನ್ನು, ಜರೀನ್ ಅಂದ್ರೆ ಏನು? ಗೋಲ್ಡನ್ ಪೆನ್ನು ಅಂತ, ಚಿನ್ನದ ಪೆನ್ನು ಅಂತ. ಇದನ್ನ ಹೇಗ್ ನೆನ್ಪಿಟ್ಕೊಳ್ತೀವಿ ಗೊತ್ತಾ? ನಂಗೆ ಬಾಯ್ ಬಿಡ್ತೀರಿ ಈಗ ಜರೀನ್ ಅಂದ್ರೆ. ಸೊ ಇದು ಕನ್ನಡದ ಈ ಶಬ್ದ ಇದೆ, ಜರತಾರಿ ಸೀರೆಗಳು ಅಂತ ಕರಿತೀವಿ. ಹೆಣ್ಮಕ್ಳು ಜರತಾರಿ ಸೀರೆ ಅಂತ ಇರ್ತಾರೆ. ಜರತಾರಿ ಅಂದ್ರೆ ಏನ್ ಗೊತ್ತಾ? ಗೋಲ್ಡನ್ ಬಾರ್ಡರ್ ಹೊಂದಿರೋದು, ಚಿನ್ನದ ಬಾರ್ಡರ್ ಹೊಂದಿರೋದಕ್ಕೆ ಜರತಾರಿ ಸೀರೆಗಳು ಅಂತ. ಈ ಜರತಾರಿ ಅನ್ನೋ ಶಬ್ದ ಕನ್ನಡದಾಗ ಎಲ್ಲಿಂದ ಬಂತು? ಪರ್ಷಿಯನ್ ಶಬ್ದದಿಂದ, ಜರೀನ್ ಅಂತ ಶಬ್ದದಿಂದ ಬಂತು. ಜರೀನ್ ಅಂದ್ರೆ ಗೋಲ್ಡ್ ಅಂತ, ಗೋಲ್ಡ್ ಅಂತ ಅರ್ಥ. ಜರತಾರಿ ಸೀರೆ ಅಂತಂದ್ರೆ ಗೋಲ್ಡ್ ಬಾರ್ಡರ್ ಇರುವಂತ ಸೀರೆಗಳು. ಸಿಂಪಲ್ ಆಗಿದೆಯಾ ಕಾನ್ಸೆಪ್ಟ್? ಹಾಗೆ ಜರೀನ್ ಕಲಾಂ ಅಂದ್ರೇನು? Golden pen. Simple ಆಗಿದೆಯಾ? ಯಾರದು? ಮಹಮ್ಮದ್ ಹುಸೇನ್ ಅಲ್ ಖತೀಬ್ ಕಾಶ್ಮೀರ್ ಅಂತ ಇವನ ಹೆಸರು. ಮಹಮ್ಮದ್ ಹುಸೇನ್ ಅಲ್ ಖತೀಬ್ ಕಾಶ್ಮೀರಿಗೆ ಜರೀನ್ ಕಲಾಂ ಅಂತ ಒಂದು ಬಿರುದನ್ನ ಕೊಡ್ತಾ ಹೋಗ್ತಾನ.